ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಿಯ ವೀಕ್ಷಕರೇ, ಇದು ರಾಜಕೀಯ ಭವಿಷ್ಯ. ಇವತ್ತು ನಾನು J D S M P Prajwal ರೇವಣ್ಣನವರ ಜಾತಕ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಪೊಲಿಟಿಕಲ್ ಅಸ್ಟ್ರಾಲಜಿ, ಮುಂಡೇನ್ ಅಸ್ಟ್ರಾಲಜಿ, ಪ್ರಾಪಂಚಿಕ ಭವಿಷ್ಯ ಇದರ ಬಗ್ಗೆ ಆಸಕ್ತಿ ಇದೆ ಅಂಥವ್ರು ವಿಡಿಯೋ ಸ್ಟಾರ್ಟಿಂಗಿಂದ ಕೊನೆವರೆಗೂ ನೋಡಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನಾನು ಆಗಲೇ ಒಂದು ವಿಡಿಯೋ ಮಾಡಿದ್ದೀನಿ, ಎಚ್ ಡಿ ರೇವಣ್ಣನವರ ಜಾತಕ ಏನು ಹೇಳುತ್ತೆ ಅನ್ನುವಂಥ ವಿಚಾರ. ತುಂಬ ಜನ ನೋಡಿದ್ದೀರಾ. ಇದು ಎರಡನೇ ವಿಡಿಯೋ. ಅವರ ಮಗ ಪ್ರಜ್ವಲ್ ರೇವಣ್ಣನವರ ಜಾತಕ. ಅವರ ತಂದೆಯ ಹೆಸರು ಎಚ್ ಡಿ ರೇವಣ್ಣ, ತಾಯಿಯ ಹೆಸರು ಭವಾನಿ ರೇವಣ್ಣ. ಹಾಸನದ ಎಂ ಪಿ ಎಲೆಕ್ಷನ್ಗೆ ನಿಂತಿದ್ದಂಥವರು. ಅವರ ಜಾತಕ ಏನು ಹೇಳುತ್ತೆ ಅನ್ನುವಂಥ ವಿಚಾರ. ಇಡೀ ದೇಶ, ಇಡೀ ಕರ್ನಾಟಕ ರಾಜ್ಯ, ಎಲ್ಲ ಮೀಡಿಯಾಗಳು ಅವರ ಬಗ್ಗೆನೇ ಮಾತು ಅಥವಾ ನ್ಯೂಸ್ ಬರ್ತಾ ಇರೋದು ನೀವೆಲ್ಲ ಪ್ರಿಯ ವೀಕ್ಷಕರು ನೋಡ್ತಾ ಇದ್ದೀರ. ಹಾಗಾದರೆ ಜಾತಕ ಏನು ಹೇಳುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ನಿಮ್ಮದು ಬಂದಿರೋದ್ರಿಂದ ನೋಡೋಣ ಈಗ ಅವರ ಜಾತಕ ಹೇಗಿದೆ ಅನ್ನುವಂಥ ವಿಚಾರ. ಐದನೇ ತಾರೀಕು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಇವರ ಜನನ ಆಗಿದೆ. ಇವರು ನಕ್ಷತ್ರ ಬಂದು ಉತ್ತರಾಷಾಢ ನಕ್ಷತ್ರ. ನಕ್ಷತ್ರ ಸಂಧಿಯಲ್ಲಿ ಬಂದಿರೋದ್ರಿಂದ ಧನಸ್ಸು ರಾಶಿನೂ ಬರುತ್ತೆ, ಮಕರ ರಾಶಿನೂ ಬರುತ್ತೆ. ಧನಸ್ಸು ಮತ್ತು ಮಕರ ರಾಶಿ ಸಂಧಿಯಲ್ಲಿ ಚಂದ್ರ ಬರ್ತಾನೆ. ಇವರ ಜಾತಕ ನೋಡೋಣ. ಇವರ ಜಾತಕದ ಪ್ರಕಾರ ಮಂಗಳ ಗ್ರಹ ಮೇಷರಾಶಿಯಲ್ಲಿ ಇಪ್ಪತ್ತೊಂದು ಡಿಗ್ರಿ ಹದಿನೈದು ನಿಮಿಷದಲ್ಲಿದ್ದಾನೆ. ಶುಕ್ರ ಇಪ್ಪತ್ತೈದು ಡಿಗ್ರಿ ಎಂಟು ನಿಮಿಷದಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ.
ಗುರು ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಕಟಕ ರಾಶಿಯಲ್ಲಿ, ಕೇತು ಹದಿಮೂರು ಡಿಗ್ರಿ ಹದಿನೆಂಟು ನಿಮಿಷದಲ್ಲಿ ಕಟಕ ರಾಶಿಯಲ್ಲಿ, ಸೂರ್ಯ ಹದಿನೆಂಟು ಡಿಗ್ರಿ ಇಪ್ಪತ್ತ್ಮೂರು ನಿಮಿಷ ಕಟಕ ರಾಶಿಯಲ್ಲಿ, ಬುಧ ಹದಿನಾಲ್ಕು ಡಿಗ್ರಿ ನಲವತ್ತೈದು ನಿಮಿಷ ಸಿಂಹ ರಾಶಿಯಲ್ಲಿ, ಶನಿ ಇಪ್ಪತ್ತಾರು ಡಿಗ್ರಿ ನಲವತ್ತೇಳು ನಿಮಿಷ ವಕ್ರಿ ಶನಿ ಧನುರ್ರಾಶಿಯಲ್ಲಿ, ಚಂದ್ರ ಇಪ್ಪತ್ತಾರು ಡಿಗ್ರಿ ಐವತ್ತಾರು ನಿಮಿಷ ಧನುರ್ರಾಶಿಯಲ್ಲಿ, ರಾಹು ಹದಿಮೂರು ಡಿಗ್ರಿ ಹದಿನೆಂಟು ನಿಮಿಷ ಮಕರ ರಾಶಿಯಲ್ಲಿ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಕುಜ ಮೇಷರಾಶಿಯಲ್ಲಿ, ಶುಕ್ರ ಮಿಥುನ ರಾಶಿಯಲ್ಲಿ, ಗುರು ಕೇತು ಸೂರ್ಯ ಕಟಕ ರಾಶಿಯಲ್ಲಿ, ಬುಧ ಸಿಂಹ ರಾಶಿಯಲ್ಲಿ, ಶನಿ ಧನುರಾಶಿಯಲ್ಲಿ, ರಾಹು ಮಕರ ರಾಶಿಯಲ್ಲಿ, ಚಂದ್ರ ಧನಸ್ಸು ಮತ್ತು ಮಕರ ರಾಶಿ ಸಂಧಿಯಲ್ಲಿ ಇವರ ಜನನ ಆಗಿದೆ. ಹಾಗಾದ್ರೆ ಇವರಿಗೆ ಯಾವ ರೀತಿ ಫಲಾನುಫಲ ನೋಡಿ. ಚಂದ್ರ ಚಂದ್ರ ಶನಿಯ ಜೊತೆಗೆ ಸಂಯೋಗ ಆಗಿದೆ ಇವ್ರ ಜಾತಕದಲ್ಲಿ. ಇದನ್ನ ವಿಷಯೋಗ ಅಂತ ಜ್ಯೋತಿಷ ಶಾಸ್ತ್ರದಲ್ಲಿ ಕರೀಲಾಗುತ್ತೆ. ಚಂದ್ರ ಅಂದ್ರೆ ನಮ್ಮ ಭಾವನೆಗಳು, ಪ್ರವೃತ್ತಿಗಳು ಮತ್ತು ಪೋಷಣೆಗಳನ್ನ ಸೂಚಿಸುವಂತಹ ಗ್ರಹ ಚಂದ್ರ ಅಫ್ಲಿಕ್ಟ್ ಆಗಿದ್ದಾನೆ ಶನಿ ದೇವರಿಂದ. ಯಾರ ಜಾತಕದಲ್ಲಿ ಶನಿ ಮತ್ತು ಚಂದ್ರ ಅಫ್ಲಿಕ್ಟ್ ಆಗ್ತಾರೆ ಅಥವಾ ರಾಹು ಮತ್ತು ಚಂದ್ರ, ಯಾಕೆಂದ್ರೆ ಚಂದ್ರ ಧನುರಾಶಿಯಲ್ಲೂ ಇದ್ದಾನೆ, ಮಕರ ರಾಶಿಯನ್ನು ನೋಡ್ತಾನೆ, ರಾಶಿ ಸಂಧಿ. ಅವಾಗ ತಮ್ಮ ಬಾಹನೆ ಭಾವನೆಗಳನ್ನ ಬಹಿರಂಗ ಪಡಿಸೋದ್ರಲ್ಲಿ ಇಂಥ ವ್ಯಕ್ತಿಗಳು ತುಂಬಾ ಹೆಣಗಾಡಬೇಕಾಗತ್ತೆ. ದುರ್ಬಲತೆ ಇರುತ್ತೆ, ಮನಸ್ಸಿನ ದುರ್ಬಲತೆ ಅಂತೀವಿ. ತುಂಬಾ ನೆಗೆಟಿವ್ ಥಿಂಕಿಂಗ್ ಇರುತ್ತೆ, ಮತ್ತೆ ಒಳಗಡೆ ಭಯ ಕೂಡ ಇರುತ್ತೆ. ಅದು ತೋರಿಸ್ಕೊಳ್ಳಲ್ಲ. ಭಯ ಯಾಕೆ ಇದ್ರೂ ಗೊತ್ತಾಗಲ್ಲ ಅಂದ್ರೆ ಕುಜ ಸ್ಟ್ರಾಂಗ್ ಆಗಿದ್ದಾನೆ. ಮೇಷರಾಶಿಯಲ್ಲಿ ಕುಜ ತನ್ನ ಸ್ವಕ್ಷೇತ್ರ, ಮತ್ತೆ ಕುಜ ಉಚ್ಚ ಕ್ಷೇತ್ರ ಮಕರ ರಾಶಿ. ಅದೇ ತನ್ನ ಸ್ವಂತ ಕ್ಷೇತ್ರದಲ್ಲಿ ಕುಜ ಇರೋದ್ರಿಂದ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ. ಚಂದ್ರ ಅಂದ್ರೆ ಎಮೋಷನಲ್, ಸೈಕಿಕ್ ಕಂಡೀಷನ್ಸ್ನ ಯಾರೇ ಸೈಕಾಲಜಿ ಡಾಕ್ಟರ್ ಹತ್ರ ಹೋದಾಗ ಸೈಕಾಲಜಿಕಲ್ ಪ್ರಾಬ್ಲಮ್ಸ್ ಏನೇ ನೋಡಬೇಕಾದ್ರೆ ನಾವು ಜಾತಕದಲ್ಲಿ ಚಂದ್ರನ ನೋಡ್ತೀವಿ. ಅವರು ಮನಸ್ಸು ಮತ್ತೆ ಬ್ರೈನ್ನ ಚೆಕ್ ಮಾಡ್ತಾರೆ. ನಮ್ಮ ಶರೀರದಲ್ಲಿ ಸೆವೆಂಟಿ ಪರ್ಸೆಂಟ್ ವಾಟರ್ ಇದೆ. ರಾಹು ಮತ್ತೆ ಚಂದ್ರನ ಸಂಯೋಗ weakness in mental stability, negative thoughts ಅನ್ನೋದು ತೋರಿಸುತ್ತೆ ಇವ್ರ ಜಾತಕದಲ್ಲಿ. ಹಾಗಾದರೆ ಇವರ ಜಾತಕದಲ್ಲಿ ನೋಡಿ, ಸೂರ್ಯ, ಕೇತು, ಗುರು. ಇವತ್ತು ಯಾಕೆ ಇಡೀ ದೇಶ ವಿದೇಶದಲ್ಲೆಲ್ಲ ನಮ್ಮ ಕರ್ನಾಟಕದಿಂದನೇ ಪ್ರಧಾನಮಂತ್ರಿಗಳು ಆಗಿರೋದು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಯಾರಾದರೂ ಪ್ರಧಾನಮಂತ್ರಿಗಳು ನಮ್ಮ ಕರ್ನಾಟಕ ರಾಜ್ಯದಿಂದ ಆಗಿದಾರಾ ಅಂದರೆ ಎಸ್, ಆಗಿದ್ದಾರೆ. ಯಾರು? ದೇವೇಗೌಡರು, ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ ಅಂತೇಳಿ ಅವ್ರದ್ದು ಇವ್ರದ್ದು ಇಷ್ಟೊಂದು ವೈರಲ್ ಆಗ್ತಾ ಇದೆ. ಯಾಕೆ ಇವರು ನೋಡಿ, ಜಾತಕದಲ್ಲಿ ನಾನು ಹೇಳಿದೆ, ಕಟಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಾನೆ, ಸೂರ್ಯ ಇದ್ದಾನೆ, ಕೇತು ಇದ್ದಾನೆ. ಪಿತಾಮಹ, ಕೇತು ಅಂದ್ರೆ ಪಿತಾಮಹ. ಸೂರ್ಯನ ಜೊತೆಗೆ ಕೇತು ಗುರು ಬಂದಾಗ ಇವರು ಎಂ ಪಿ ಆಗಕ್ಕೆ ಕಾರಣ ಯಾರು? ತಂದೆಯ ತಂದೆ ಅಂದ್ರೆ ಎಚ್ ಡಿ ದೇವೇಗೌಡರು, ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ ಅಂತೇಳಿ ಇವತ್ತು ಹಾಸನ ಜನ ಇವ್ರಿಗೆ ಓಟ್ ಹಾಕಿರುವಂಥದ್ದು. ಹೌದಾ ಅಲ್ವಾ? ಹಾಗಾದ್ರೆ ಇವ್ರು ಯಾಕೆ ಈ ಥರ ಅಂದಾಗ ನೋಡಿ, ಇವರ ಇವರು ಯಾವಾಗ ಮೆಂಟಲಿ ವೀಕ್ ಆಗ್ತಾರೆ ಅಂದಾಗ ಶನಿ ಚಂದ್ರ ನೇರವಾಗಿ ಶುಕ್ರರನ್ನ ನೋಡ್ತಾರೆ. ಶುಕ್ರ ಸಪ್ತಮದಲ್ಲಿದ್ದಾನೆ, ಚಂದ್ರನಿಗೆ ಸಪ್ತಮದಲ್ಲಿ ಶುಕ್ರ, ಶನಿಗೆ ಸಪ್ತಮದಲ್ಲಿ ಶುಕ್ರ. ಧನುರ್ ರಾಶಿಯಲ್ಲಿ ಶನಿ ಮತ್ತು ಚಂದ್ರ ಇದ್ರೆ ಮಿಥುನ ರಾಶಿಯಲ್ಲಿ ಶುಕ್ರ. ಅವಾಗ ಅವ್ರು ಯಾವಾಗ ವೀಕ್ ಆಗ್ತಾರೆ? ಸ್ತ್ರೀಯರನ್ನ ನೋಡಿದಾಗ ವೀಕ್ ಆಗಿ. ಅದಕ್ಕೆ ಇವತ್ತೇನಾಗ್ಬಿಟ್ಟಿದೆ, ಇಡೀ ದೇಶ, ಕೆಲವರೆಲ್ಲ ಇಂಟರ್ನ್ಯಾಷನಲ್ ನ್ಯೂಸಲ್ಲೂ ಬರ್ತಿದೆ ಅಂತಾರೆ, ಸೆಕ್ಸ್ scandal, ರಾಸಲೀಲೆ, ಕರ್ನಾಟಕದ್ದು ಅಪಮಾನದ ವಿಚಾರ ಎಲ್ಲ ಕಡೆ ಹರಡ್ತಾ ಇದೆ. ನಾನು ಮೊದಲೇ ಹೇಳಿದ್ದೆ ನಿಮಗೆ, ಯಾವುದಾದ್ರೂ ಮುಖ್ಯ ಗ್ರಹಗಳು ರಾಶಿ ಪರಿವರ್ತನೆ ಆದಾಗ ನಾನು ಹೇಳಿದೆ, ಗುರು ರಾಶಿ ಪರಿವರ್ತನೆ ಆಗ್ತಾನೆ ಒಂದನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯಿಂದ ವೃಷಭ ರಾಶಿಗೆ. ಗುರು ರಾಶಿ ಪರಿವರ್ತನೆ ಆದಾಗ ಪ್ರಕೃತಿಯ ಮೇಲೆ, ರಾಜಕಾರಣಿಗಳ ಮೇಲೆ, ಮತ್ತೆ ರಾಶಿ ನಕ್ಷತ್ರಗಳು ಪ್ರಭಾವ ಬಿದ್ದೇ ಬೀರುತ್ತೆ. ಪ್ರತಿ ವರ್ಷ ಆಗ್ತಾನಲ್ವ ಗುರುಜಿ ಅಂತ ಕೇಳ್ತಾ ಇದ್ರಿ. ನೋಡಿ, ಯಾರು ಗುರು ಗೋಚಾರ ಫಲ ನೋಡಿದೀರ ನಮ್ಮ ಚಾನಲಲ್ಲಿ, ಅವಾಗ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ ಆ ವಿಚಾರ ಹೇಳಿದ್ದೆ. ನೋಡಿ, ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ತಿದ್ದಾಗೆ ಎಚ್ ಡಿ ರೇವಣ್ಣ ಇವರ ತಂದೆ ಬಂಧನ ಆಯಿತು. ಆ ಜಾತಕನ ಸಪರೇಟ್ ವಿಡಿಯೋದಲ್ಲಿ ಮಾಡಿದ್ದೀನಿ. ಈಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಸಾಡೆ ಸಾತಿ, ಮಕರ ರಾಶಿ ತಗೊಂಡ್ರೆ ಸಾಡೆ ಸಾತಿ, ಧನುರ್ ರಾಶಿ ತಗೊಂಡ್ರೆ ಗುರುಬಲ ಇಲ್ಲ. ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ಬಿಟ್ಟ. ಇವರಿಗೆ ದಶಾಭುಕ್ತಿ ಯಾವ್ದು ನಡೀತಾ ಇದೆ? ರಾಹು ಮಹಾದಶೆ ಮತ್ತು ಕೇತು ಭುಕ್ತಿ. ಬಹಳ ಡೇಂಜರ್ ಟೈಮ್, ಟೈಮ್ ಸರಿ ಇಲ್ಲ.
ನಾವು ಸನಾತನ ಧರ್ಮ ನಮ್ಮದು, ನಾವೆಲ್ಲ ಹಿಂದೂಗಳು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ನಾವೆಲ್ಲ ಹೇಳ್ತೀವಿ. ನಮ್ಮ ಸನಾತನ ಧರ್ಮದಲ್ಲಿ ಉಪನಿಷತ್ತುಗಳಾಗಿರ್ಬೋದು, ಶಾಸ್ತ್ರಗಳಾಗಿರ್ಬೋದು, ಪುರಾಣಗಳಲ್ಲಿ ಅಥವಾ ದೇವಿ ಉಪನಿಷತ್ತುಗಳು, ದೇವಿ ಮಹಾತ್ಮೆ, ದೇವಿ ಭಾಗವತ ಪುರಾಣಗಳಲ್ಲಿ ಮಹಿಳೆಯರನ್ನ ಅತ್ಯಂತ ಶಕ್ತಿಶಾಲಿ ಅಂತ ನಾವು ಕೊಂಡಾಡಿದ್ದೀವಿ. ಸ್ತ್ರೀ ಶಕ್ತಿ, ಶಿವ ಅಂತೀವಿ. ಶಿ ಅಂದ್ರೆ ಶಿವ, ವಾ ಅಂದ್ರೆ ಶಕ್ತಿ. ಅದಕ್ಕೆ ನಾವು ಸ್ತ್ರೀಯರಿಗೆ ಅತ್ಯಂತ ಗೌರವವನ್ನು ಕೊಡುವಂತಹ ಸಮಾಜ ನಮ್ಮ ಭಾರತ. ಭಾರತ ಸನಾತನ ಧರ್ಮ, ದೇವಿ ದೇವತಾ ಧರ್ಮ. ಇಲ್ಲಿರುವಂಥದ್ದೇ ದೇವಿ ದೇವತೆಗಳ ದೇಶ ಭಾರತ ದೇಶ. ಅದರಲ್ಲಿ ಸ್ವಯಂ ಭಗವಂತ ಪರಮಾತ್ಮ ಸ್ತ್ರೀಯರಿಗೆ ಮುಂದೆ ಇಟ್ಟಿದ್ದಾನೆ. ನಾವು ಸ್ತ್ರೀಯರನ್ನ ಗೌರವಿಸ್ಬೇಕು. ಅದು ಇವರು ಜಾತಕದಲ್ಲಿ ಯಾಕೆ ಆಗಲ್ಲ ಅಂದ್ರೆ ವಿಷಕನ್ಯೆ ಯೋಗ, ಅಂದ್ರೆ ವಿಷಯೋಗ ಜೊತೆಗೆ ಶುಕ್ರನನ್ನ ನೋಡ್ತಾ ಇರುವಂಥದ್ದು. ವಿಷಕನ್ಯೆ ಯೋಗ ಕೂಡ ಆಗ್ಬಿಡುತ್ತೆ. ಶನಿ, ಚಂದ್ರ, ಶುಕ್ರನನ್ನ ನೋಡ್ತಾ ಇರುವಂಥದ್ದು, ಮಾನಸಿಕ ಅಸಮತೋಲನವನ್ನ ಇವರು ಕಳ್ಕೊಳ್ಳುವಂಥದ್ದು ಇವ್ರ ಜಾತಕ ತೋರಿಸುತ್ತೆ. ಇವ್ರಿಗೆ ಯಾಕೆ ಕೀರ್ತಿ ಬಂತು, ಫೇಮಸ್ ಆದ್ರು? ಅದು ಗುರು, ಕೇತು, ಸೂರ್ಯ, ಪಿತಾಮಹನಿಂದ, ತಂದೆಯ ತಂದೆಯಿಂದ ಇವರಿಗೆ ಗೌರವ ಸನ್ಮಾನಗಳು ಸಿಕ್ತು. ಹಾಗಾದ್ರೆ ಇವಾಗ ಇವ್ರಿಗೆ ಟೈಮ್ ಯಾವಾಗ ಚೆನ್ನಾಗಾಗುತ್ತೆ ಅಂತ ಕೆಲವರು ಅವ್ರ ಕುಟುಂಬದವರು ವಿಡಿಯೋ ನೋಡ್ತಾ ಇರ್ಬೋದು, ಅವ್ರ ಮೇಲೆ ಆಸಕ್ತಿ ಇರುವಂತಹ ಜನನೂ ಇರ್ಬೋದು, ಅಥವಾ ಬೇರೆಯವರು ಇರ್ಬೋದು. ಈಗ ಎಲ್ಲ ಮೀಡಿಯಾದಲ್ಲೂ ಈಗ ನೋಡಿ, ಗೋಚಾರ ನೋಡಿ, ಮೀಡಿಯಾದವರು ತೋರಿಸ್ತಾರೆ ಎಲ್ಲ ಮೀಡಿಯಾಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಸ್ವಿಟ್ಜರ್ಲ್ಯಾಂಡಲ್ಲಿದ್ದಾರೆ, ಈಗ ದುಬೈಗೆ ಬಂದ್ಬಿಟ್ಟಿದ್ದಾರೆ ಇನ್ನೊಂದು ವಿಡಿಯೋದಲ್ಲಿ, ಇನ್ನೇ ನಾಳೆನೇ ಕರ್ನಾಟಕಕ್ಕೆ ಬಂದ್ಬಿಡ್ತಾರೆ, ಬೆಂಗಳೂರಿಗೆ ಬಂದ್ಬಿಡ್ತಾರೆ. ಮೀಡಿಯಾದವರು ಕೂಡ ಹುಡುಕ್ತಾವ್ರೆ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಯಾಕೆ? ಗೋಚಾರದಲ್ಲಿ ಬುಧ, ರಾಹು, ರಾಹು ತೋರಿಸ್ತಾ ಇಲ್ಲ, ಅವ್ರ ದಶಾಭುಕ್ತಿ ನಡೀತಾ ಇರೋದೇ ರಾಹು ಮಹಾದಶೆ. ಮೀಡಿಯಾದವ್ರಿಗೆ ರಾಹು ಕಾಣಿಸಕ್ಕೆ, ಇವ್ರು ಎಲ್ಲಿದ್ದಾರೆ ಅಂತ ಗೋಚರಿಸಕ್ಕೆ ಬಿಡ್ತಾ ಇಲ್ಲ. ಮಂಗಳ ಗ್ರಹನು ಮೀನರಾಶಿಯಲ್ಲಿ ಮಂಗಳ, ರಾಹು, ಬುಧ ಗೋಚಾರದಲ್ಲಿ ಮೂರು ಗ್ರಹಗಳು ಕೂಡ ಮೀನ ರಾಶಿಯಲ್ಲಿ ಇರೋದ್ರಿಂದ ಪೊಲೀಸ್ನವರು S I T, special investigation team, police C I D ಆಗೋ ಆಗ್ತಾರಲ್ಲ, ಅವರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಇಂಡಿಯಾದಲ್ಲೇ ಇದ್ದಿದ್ರೆ ಫೋನ್ ಮುಖಾಂತರ, ಟವರ್ ಮುಖಾಂತರ ಕಂಡುಹಿಡಿಬೋದಾಯ್ತು. ವಿದೇಶಕ್ಕೆ ಹೋಗ್ಬಿಟ್ಟಿದೆ. ಯಾಕೆ ರಾಹು ಅಂದಾಗ ಏನು ಮಾಡ್ತಾನೆ, ಅದು ಫಾರಿನ್ ಕಂಟ್ರೀಸ್. ಅಲ್ಲಿ ಕಂಡುಹಿಡಿಬೇಕಾದ್ರೆ ಯಾರ ಸಹಾಯ ಬೇಕು? ಸೆಂಟ್ರಲ್ ಗೌರ್ಮೆಂಟ್ ಸಹಾಯವನ್ನ ಸ್ಟೇಟ್ ಗೌರ್ಮೆಂಟು ಪಡಿಬೇಕಾಗುತ್ತೆ. ಎಲ್ಲರಿಗೂ ಕೂಡ ನಮ್ಮ ಹಾಸನದ M P candidate, member of parliament election ಆಯಿತು, ಎಲ್ಲಿ ಹೋಗ್ಬಿಟ್ರು, ಯಾರಿಗೂ ಕಾಣಿಸ್ತಾ ಇಲ್ಲ. ಅದು ಯಾವಾಗ ಕಾಣಿಸ್ ಅವ್ರು ಯಾವಾಗ ನಿಮ್ಮ ಎಲ್ಲರಿಗೂ ಕೂಡ ಕಾಣಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಈ ತಿಂಗಳು ಕೊನೆ ಭಾಗ ಅಥವಾ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆರಂಭದಲ್ಲೇ ಇವರೆಲ್ಲಿದ್ದಾರೆ ಅನ್ನೋದು ಕಂಡಿಡಿಯೋಕ್ಕೆ ಪೊಲೀಸ್ನವ್ರಿಗೆ ಆಗಲಿ ಮೀಡಿಯಾದವ್ರಿಗಾಗಲಿ ಸಹಾಯ ಆಗುತ್ತೆ. ಹಾಗಾದ್ರೆ ಇವ್ರ ಟೈಮ್ ಎಷ್ಟು ದಿವಸ ಈ ಥರ ಇವ್ರಿಗೆ ಮೀಡಿಯಾ, ಕೋರ್ಟು, ಪೊಲೀಸ್ ಸ್ಟೇಷನ್ನು, ಈ ಸ್ತ್ರೀಯಿಂದ ಆಗ್ತಿರುವಂತಹ ಮಾಡಿರುವಂತಹ ವಿಡಿಯೋಗಳು, ಇದೆಲ್ಲ ಕಷ್ಟಗಳು ಎಷ್ಟು ದಿವಸ ಅನುಭವಿಸ್ತಾರೆ ಅಂದಾಗ, ರಾಹು ದಶೆ ಕೇತು ಭುಕ್ತಿ, ರಾಹುವಿನ ಗುಣನೇ ಬೇರೆ, ಕೇತುವಿನ ಗುಣನೇ ಬೇರೆ. ಆಮೇಲೆ ರಾಹುಗೆ ಚಂದ್ರನ ಕಂಡ್ರೆ ಆಗಲ್ಲ. ಯಾಕೆ? ಸಮುದ್ರ ಮಂಥನ ಮಾಡಬೇಕಾದ್ರೆ ಮಹಾವಿಷ್ಣು ನಾರಿಯಾಗಿ ಸಮುದ್ರ ಮಂಥನ ಆಗ್ಬೇಕಾದ್ರೆ ತುಂಬಾ ವಿಷ ಬಂದ್ಬಿಡುತ್ತೆ, ಎಲ್ಲ ಪ್ರಪಂಚ ಲೋಕಗಳೆಲ್ಲ ವಿನಾಶ ಆಗುತ್ತೆ ಅಂತ ವಿಷಕಂಠನಾದ ಶಿವ ಆ ವಿಷ ಎಲ್ಲ ಕುಡಿದ್ಬಿಡ್ತಾನೆ ಇಲ್ಲೆಲ್ಲ. ಅದಕ್ಕೆ ವಿಷಕಂಠ ಅಂತ ಹೆಸರು ಬಂತು. ಎಲ್ಲ ವಿಷ ಎಲ್ಲ ಆದ್ಮೇಲೆ ಅಮೃತ ಬರುತ್ತೆ. ಅಮೃತವನ್ನ ದೇವತೆಗಳಿಗೆ ಮಹಾವಿಷ್ಣು ಕೊಡ್ತಾ ಹೋಗ್ತಾನೆ. ಆಗ ರಾಹು ಕೇತುಗಳು ಕೂಡ ದೇವತೆಗಳೆಲ್ಲ ರಾಕ್ಷಸರಾಗಿರ್ತಾರೆ, ಅವರು ಕೂಡ ದೇವಿ ದೇವತೆಗಳ ರೂಪದಲ್ಲಿ ಕೂತಿರ್ತಾರೆ. ಅವಾಗ ಮಹಾವಿಷ್ಣು ರಾಹುಗೆ, ರಾಹು ಕೇತುಗಳಾದಂತಹ ಇವರಿಗೆ ಅಮೃತವನ್ನು ಕೊಟ್ಟಿದ ತಕ್ಷಣ ಅವ್ರು ಕುಡಿದು ಬಿಡ್ತಾರೆ. ಕುಡಿದ ತಕ್ಷಣ ಫಸ್ಟ್ ನೋಡೋದು ಚಂದ್ರ, ಏ ಇವರು ದೇವತೆಗಳಲ್ಲ ಅಂತ ಮಹಾವಿಷ್ಣು ಹೇಳಿದ ತಕ್ಷಣ ವಿಷ್ಣುವಿನ ಸ್ವದರ್ಶನ ಚಕ್ರ ಕುತ್ತಿಗೆನ ಕಟ್ ಮಾಡಿಬಿಡುತ್ತೆ. ಅವಾಗ ರಾಹು ತಲೆನೇ ಬೇರೆ ಆಗುತ್ತೆ, ಕೇತುವಿನ ಬಾಲ ಬೇರೆ ಆಗುತ್ತೆ. ಅಂತಹ ಡೇಂಜರ್ ಟೈಮ್ ಇವ್ರ ಜಾತಕದಲ್ಲಿ ರಾಹು ಮಹಾದಶೆ ಮತ್ತು ಕೇತು ಭುಕ್ತಿ ನಡೀತಾ ಇದೆ. ಅದರಿಂದ ಇವ್ರಿಗೆ ಇಷ್ಟು ಕಷ್ಟಗಳು ಮತ್ತು ಇದೆಲ್ಲ ಬಹಿರಂಗ ಆಗಿ ತನ್ನ ಸ್ವಂತ ಊರು, ಸ್ವಂತ ದೇಶ, ಸ್ವಂತ ಜನ ಅನ್ನಕ್ಕೆ ಕಾಣದಂಗೆ ತಪ್ಪಿಸ್ಕೊಳ್ಳುವಂತಹ ಪರಿಸ್ಥಿತಿ ರಾಹು ತಂದ್ಬಿಟ್ಟಿದ್ದಾನೆ. ಇದು ಪ್ರಜ್ವಲ್ ರೇವಣ್ಣನವರ ಜಾತಕ ವಿಶ್ಲೇಷಣೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಇದು ಜ್ಯೋತಿಷ್ಯ ಅಂದರೆ ಬೆಳಕು, ಇದು ಪೊಲಿಟಿಕಲ್ ಅಸ್ಟ್ರಾಲಜಿ ಅಂದರೆ ಜ್ಯೋತಿಷ್ಯದ ಭವಿಷ್ಯ ಅಷ್ಟೇ. ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಅಲ್ಲ. ಪಕ್ಷಾತೀತವಾಗಿ ನಾಲೆಜ್, ಜ್ಯೋತಿಷ್ಯ ಎಷ್ಟು ಚೆನ್ನಾಗಿ ತಿಳಿಸುತ್ತೆ ಅನ್ನುವಂಥ ವಿಚಾರ. ಅದಕ್ಕೆಲ್ಲರೂ ಕೂಡ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ಕೆಲವರು, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಇಡೀ ಪ್ರಪಂಚಕ್ಕೆ ಒಳ್ಳೇದಾಗಬೇಕು, ನಾವೆಲ್ಲರನ್ನೂ ಕೂಡ ಸುಖವಾಗಿರಬೇಕು ಅಂತ ಆಸೆ ಪಡುವಂಥವ್ರು ಜೆ ಡಿ ಎಸ್ ಪಕ್ಷಕ್ಕೆ ಮತ್ತು ಅವರ ಕುಟುಂಬ ಮತ್ತು ಎಚ್ ಡಿ ದೇವೇಗೌಡ ಅವ್ರಿಗೆ, ಎಲ್ಲ ಪಕ್ಷದವ್ರಿಗೂ ಕೂಡ ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ. ಯಾರ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.